ಕೂಡ್ಲಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎಂಟಿ ಅವರು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಚೋರನೂರು ರಸ್ತೆಯಲ್ಲಿ ಬರುವ ಗುಂಡಿನ ಹೊಳೆ ಹತ್ತಿರ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಕಟ್ಟಡ ಕಾಮಗಾರಿಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಯ ವತಿಯಿಂದ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಕೋಟಿ ವೆಚ್ಚದಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಮಾತನಾಡಿದರು ಇದು ಕೃಷಿ ತರಬೇತಿ ಕೇಂದ್ರಗಳಿಗೆ ಜಿಲ್ಲೆಗೆ ಒಂದು ಮಂಜೂರಾಗಿತ್ತು ಅದು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಿರ್ಮಾಣವಾಗುತ್ತಿರುವುದು ನಮ್ಮ ಎಲ್ಲರ ಹೆಮ್ಮೆಯ ವಿಚಾರವಾಗಿದೆ ಅದರ ಜೊತೆಗೆ ಕೃಷಿ ವಿಜ್ಞಾನ ಸಂಶೋಧನೆ ಕೇಂದ್ರ ಪಕ್ಕದಲ್ಲಿ ನಿರ್ಮಾಣ ಆಗುವುದರಿಂದ ಇದು ನಮ್ಮ ತಾಲೂಕಿನ ರೈತರು ಮತ್ತು ಕೃಷಿ ಕಾರ್ಮಿಕರಿಗೆ ಅನುಕೂಲವಾಗಲಿದೆ ಹಾಗೆಯೇ ಆಧುನಿಕ ಶೈಲಿಯಲ್ಲಿ ಕಟ್ಟಡ ವಿನ್ಯಾಸ ಕುರಿತು ಅಧಿಕಾರಿಗಳು ಮತ್ತು ಇಂಜಿನಿಯರ್ ಜೊತೆ ಸುದೀರ್ಘವಾಗಿ ಚರ್ಚಿಸಿದರು ಕೃಷಿ ತರಬೇತಿ ಕೇಂದ್ರದ ಕಚೇರಿ ಸಿಬ್ಬಂದಿ ವರ್ಗ ಮತ್ತು ವಸತಿ ಗೃಹ ಸಂಬಂಧಿಸಿದಂತೆ ಕಟ್ಟಡವನ್ನು ಹೇಗೆ ನಿರ್ಮಿಸಬೇಕು ಎಂದು ಸಲಹೆ ಸೂಚನೆಗಳನ್ನು ನೀಡಿದರು ಕ್ರಿಯಾ ಯೋಜನೆಯನ್ನು ಮಾದರಿಯಾಗಿ ಸಿದ್ಧಪಡಿಸಿ ನಮ್ಮ ಗಮನಕ್ಕೆ ತಂದು ತೋರಿಸಬೇಕು ಎಂದು ಸೂಚಿಸಿದರು ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ನೇತ್ರಾವತಿ ಸಹಾಯಕ ಕೃಷಿ ನಿರ್ದೇಶಕರಾದ ವರ್ಧನ್ ಕೃಷಿ ಅಧಿಕಾರಿಗಳಾದ ಎಂ ಚಂದ್ರಶೇಖರ್ ಕಂದಾಯ ಇಲಾಖೆಯ ಪ್ರಭಾಕರ್ ಸಿಬ್ಬಂದಿ ವರ್ಗ ಸಾರ್ವಜನಿಕರು ಪತ್ರಕರ್ತರು ಉಪಸ್ಥಿತರಿದ್ದರು ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ ಮೀನಕೆರೆ ಬಿಎಸ್ಪಿ ನ್ಯೂಸ್ ಕೂಡ್ಲಿಗಿ

ಜಾಗ ಐತೆ ಮತ್ತೆ ಐತೆ ಈಗ ನೀರಿಗೂ ಅನುಕೂಲ ಆಗ್ತದೆ ಮತ್ತೆ ಕೆ ಬಿ ಕೆಲ ಅನುಕೂಲ ಆಗಿದೆ ಚೇಂಜ್ ಮಾಡಿಸ್ತೀವಿ ಡಿಸ್ಟಿಕ್ ಅಗ್ರಿಕಲ್ಚರಲ್ ಟ್ರೈನಿಂಗ್ ಸೆಂಟರ್ ಬರೀ ವಿರೋಣ ಕೃಷಿ ಸ್ವಲ್ಪ ಜಾಗ ಇದೆ ಎಲ್ಲ ರೀತಿ ಮಾಡಿ ನೋಟಿಫಿಕೇಶನ್ ಎಲ್ಲ ಮಾಡಿ ಹಾಂ ಒಮ್ಮೆ ಒಂದರಲ್ಲೇ ಎಲ್ಲ ತಿರುಕಿ ಇದು ಮಾಡೋದು ಬೇಡ ಪ್ರಾಪರ್ ಟ್ರೈನಿಂಗ್ ಸೆಂಟ್ರಿಗೆ ಟ್ರೈನಿಂಗಿಗೆ ಸ್ವಲ್ಪ ಜಾಗ ಜಾಸ್ತಿ ಇದ್ದು ಈಗ ನಿಮಗೆ ಏನಾದರೂ ತರಬೇತಿ ಕೊಡೋದು ಬರೋದು ಇಳಿಯೋದು ಆದರೂ ಏನೇನು ತರಬೇತಿ ಆದಷ್ಟು ನೀವು ಹಾಂ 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 ಓಕೆ ಮತ್ತು ಒಂದು ಫ್ಲೋರೆಲ್ಲ ಹಾಲು ಮಾಡೋಕ್ಕಾಗಲ್ಲ ಈಗ ಲಿಫ್ಟ್ ಹಂಡ್ರೆಡ್ ಪರ್ಸೆಂಟ್ ಹಾಕ್ಸಲ್ಲ ಲಿಫ್ಟ್ ನೀವು ಪ್ರೊವಿಜನ್ ಕೊಟ್ಕೊಳ್ಳಿ ಅಲ್ಲ ಲಿಫ್ಟ್ ನೀವು ಇದು ಡಕ್ಟ್ ಕೊಡ್ತೀರಾ ನಮ್ದು ಹಾಸ್ಪಿಟಲ್ ನೋಡಿ ಈಗ ಹದಿನಾರು ಕೋಟಿ ಇದೆ ಡಕ್ಟ್ ಕೊಟ್ಟರೆ ಲಿಫ್ಟ್ ಗೆ ನಾವೆಲ್ಲ ಎಕ್ಸ್ಟ್ರಾ ಲಿಫ್ಟ್ ಇನ್ಕ್ಲೂಡ್ ಮಾಡಬೇಕು ಮತ್ತೆ ಇಲ್ಲೂ ಅಷ್ಟೇ ನಿಮ್ದು ಪ್ರಾಪರ್ ಆಫೀಸು ಇದ್ರದ್ದೆಲ್ಲ ನಿಮ್ದೆಲ್ಲ ಇದಿರಬೇಕು

ಇಟ್ ಶುಡ್ ವ್ಯಾಲ್ಯೂ ಗೊತ್ತಾಯ್ತ ಹಾಂ ನೀಟಾಗಿ ಎಲ್ಲ ಪ್ಲಾನ್ ಡಿಸೈನ್ ಮಾಡಿ ಅವ್ರಿಗೆ ತೋರಿಸಿ ನಮಗೂ ತೋರ್ಸಿ ಹಾಂ ಏನೋ ಒಂದು ಬಿಲ್ಡಿಂಗ್ ಅಂತ ಮಾಡಿ

ಕೊಡ್ತಿದ್ರು ಈ ಸ್ವಲ್ಪ ಅನುದಾನ ಜಾಸ್ತಿ ಮಾಡಿದ್ದಾರೆ ಒಂದು ನಾಲ್ಕು ಫ್ಲೋರ್ ಎಲ್ಲ ಒಂದು ಕಂಪ್ಲೀಟ್ ಅಂತ ಹಾಲು ಕೆಳಗಡೆ ಒಂದು ಕಂಪ್ಲೀಟ್ ಒಂದು ಟ್ರೀನಿಂಗ್ ಸೆಂಟ್ ಹಾಲು ಒಂದು ಕಿಚನ್ನು ಡೈನಿಂಗ್ ಅದು ಮತ್ತೆ ಟಾಯ್ಲೆಟ್ಸು ಆಮೇಲೆ ಮೇಲೆ ಎಲ್ಲ ಆಫೀಸು ಸೆಕ್ಷನ್ ಫಸ್ಟ್ ಫ್ಲೋರಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇಲ್ಲಿ ಎರಡು ಮೂರು ದಿವಸ ತರಬೇತಿ ಇರುತ್ತೆ ಜನಕ್ಕೆ ಎರಡು ಮೂರು ದಿವಸ ತರಬೇತಿ ವ್ಯವಸ್ಥೆ ವ್ಯವಸ್ಥೆ ಹೆಣ್ಮಕ್ಳಿಗೆ ಸಪ್ರೇಟು ಮಕ್ಕಳಿಗೆ ಸಪ್ರೇಟು ಮತ್ತೆ ಯಾರಾದರೂ ಆಫೀಸರ್ಸು ಮತ್ತೆ ಯಾರಾದರೂ ಟ್ರೀನಿಂಗ್ ಅಂದಾಗ ಒಂದು ಗೆಸ್ಟ್ ಇದರಲ್ಲಿ ಮತ್ತೆ ಒಂದು ಫ್ಲೋರು ಗೆಸ್ಟ್ ಹೌಸ್ ಅದು ಮತ್ತೆ ಜೆಂಟ್ಸ್ಗೆ ಒಂದು ಕಡೆ ಒಂದು ಹದಿನೈದು ಇಪ್ಪತ್ತು ಜನ ಐವತ್ತು ಜನ ಉಳ್ಕೊಳಕ್ಕೆ ಒಂದೊಂದು ಬ್ಲಾಕ್ ಬ್ಲಾಕ್ ವೈಸ್ ಮಾಡ್ತಾರೆ ಬಂಕರ್ ಬೆಡ್ ಅಂತ ಅಲ್ಲಿ ರೈತರು ಬೇರೆ ಕಡೆಯಿಂದ ಬಂದಾಗ ಇಲ್ಲಿದ್ದೇ ತರಬೇತಿ ಹೊಂದ್ಕೊಂಡು ಹೋಗೋದಕ್ಕೆ ಹೆಣ್ಮಕ್ಳಿಗೆ ಒಂದು ಫ್ಲೋರು ಹೆಣ್ಮಕ್ಳಿಗೆ ಒಂದು ಫ್ಲೋರು ಒಂದು ಆಫೀಸ್ ಸೆಕ್ಷನ್ನು ಒಂದು ಫ್ಲೋರು ಹಂಗಿರ್ತದೆ ಸೊ ನಾವೊಂದು ಸ್ವಲ್ಪ ನೀಟಾಗಿ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ಮಾಡಿ ಒಳ್ಳೆ ಬಿಲ್ಡಿಂಗ್ ಮಾಡಿಸಿ ಒಳ್ಳೆ ಫೀಲಿಂಗ್ ಸೆಂಟರ್ ಮಾಡ್ತೀವಿ ಮತ್ತು ಒಂದು ಗೆಸ್ಟ್ ಹೌಸ್ ಕೂಡ ಆಗ್ತದೆ ಜೊತೆಗೆ ಅಲ್ಲ ಜೊತೆಗೆ ಇರ್ತದೆ ಈಗ ಗ್ರಹಕಟ್ಟೆ ಐಡಿ ಆ ಥರ ಆಗಲ್ಲ ಈ ಥರ ಇಲ್ಲಿ ಕೂಡ ಚೆನ್ನಾಗೈತಿ ಡಿಪಾರ್ಟ್ಮೆಂಟ್ಗೆ ಒಂದು ಒಳ್ಳೆ ಅಸೆಟ್ ಆಗುತ್ತೆ ಮಾಡೋಣ ಮೊನ್ನೆ ಸೆಷನ್ ಟೈಮಲ್ಲಿ ಹೇಳಕ್ಕು ನ್ ಆಗಿತ್ತು ಕ್ಲಿಯರ್ ಆಗಿತ್ತು ಅದೆಲ್ಲ ಪ್ಲಾನಿಂಗ್ ನಮಗೆ ಆ ಥರ ಹಾಸ್ಟೆಲ್ ಥರ ಇದೆ ಆ ಥರ ಬೇಡ ಸ್ವಲ್ಪ ನೋಡಿ ಸ್ವಲ್ಪ ಯಾವ್ದು ಸಮಸ್ಯೆ ಇಲ್ಲ

ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು ನೀವು ಅರ್ಧಕ್ಕೆ ಅರ್ಧ ಇದು ಮಾಡಿದ್ರೆ ಸರಿ ಇದು ಮತ್ತು ಇಲ್ಲೇನೋ ಲೋಕಲಾಗೆ ಆಫೀಸ್ ಆಫೀಸ್ ಮೀಟಿಂಗ್ ಮೀಟಿಂಗ್ ಹೌದು ಹೌದು ಸುಮ್ಮನೆ ಚೆನ್ನಾಗಿದೆ ಯಾರಾದ್ರೂ ಹೌದು ಏನಾದ್ರು ಬಂದಾಗ ಕೂಡ ಹೌದು ಒಳ್ಳೆಯ ಮೀಟಿಂಗ್ ಮಾಡೋಕ್ಕೆ ಹಾಸ್ಟೆಲ್ ಸಪ್ರೇಟಾಗಿ ಎಲ್ಲದಕ್ಕೂ ಆ ಥರ ಇದಾಗ್ತದೆ ಅದು ಆ ಥರ ಪ್ಲಾನ್ ಮಾಡಿ ಓಕೆ ಇಲ್ಲೇನು ರೂಮ್ ಇದು ಸರಿ ಇದು ಹಾಸ್ಟೆಲ್ ಅಂದರೆ ಓಲ್ಡು ಓಲ್ಡ್ ಇದ್ದರೆ